ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳಿದ್ರಿ, ಮೇಡಮ್ ವೆಯ್ಟ್ ಲಾಸ್ ಆಗೋಕ್ಕೆ ಮತ್ತು ಹೊಟ್ಟೆಯನ್ನು ಕರಗಿಸ್ಲಿಕ್ಕೆ ಒಳ್ಳೆಯ ಒಂದು ವಿಡಿಯೋನ ಮಾಡಿ ಅಂಥೇಳಿ. ನಿಮಗೋಸ್ಕರ ಸ್ಪೆಷಲ್ಲಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಹೇಳಿದಂಥ ವಿಧಾನವನ್ನು ಅನುಸರಿಸಿದರೆ ನೀವು ವಾರಕ್ಕೆ 1 kgಯನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ನಾನು 2 ಸ್ಟೆಪ್ಪನ್ನು ಹೇಳಿದ್ದೀನಿ. ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ, ಇನ್ನೊಂದು ಯಾವ ರೀತಿ ಎಕ್ಸಸೈಸನ್ನು ಮಾಡಬೇಕು ಅನ್ನೋದನ್ನು. ಈ 2 ಸ್ಟೆಪ್ಸ್ ಕೂಡ ತುಂಬಾ ಸಿಂಪಲ್ ಆಗಿದೆ. ಪ್ರತಿಯೊಬ್ಬರು ಇದನ್ನು ಫಾಲೋ ಮಾಡಿ ಹೊಟ್ಟೆಯನ್ನು ಕರಗಿಸ್ಕೊಳ್ಬೋದು, ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. Hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ತಡ ಮಾಡದೆ ಫಾಸ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರ ಮನೇಲೂ ಕಿಚನ್ ಕೌಂಟರ್ ಇದ್ದೇ ಇರುತ್ತಲ್ವಾ? ನೋಡಿ, ಈ ರೀತಿ ನಮ್ಮ ಎರಡೂ ಕೈಗಳನ್ನು ಹೀಗಿಟ್ಕೊಂಡ್ಬಿಟ್ಟು ಕೆಳಗೆ ಮೇಲೆ ಕೆಳಗೆ ಮೇಲೆ ಕೂತೇಳಬೇಕು. ನೋಡಿ, ಈ ರೀತಿ ಒಂದು 20 ಟೈಮ್ಸ್ ನೀವು ಈ ರೀತಿ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು 2-3 ದಿವಸ ಆದಮೇಲೆ ನೀವು ಆರಾಮಾಗಿ ಕೂತೇಳ್ತೀರಾ. ಈ ಎಕ್ಸಸೈಸ್ ಮಾಡೋದ್ರಿಂದ ಹೊಟ್ಟೆಗೆ ಒಳ್ಳೆ ಪ್ರೆಷರ್ ಸಿಗುತ್ತೆ. ಇದರಿಂದ ಹೊಟ್ಟೆ ಕರಗಲಿಕ್ಕೆ ಸಹಾಯ ಆಗುತ್ತೆ. ಓವರಾಲ್ ವೆಯ್ಟ್ ಲಾಸ್ ಆಗಲಿಕ್ಕೂ ತುಂಬ ಒಳ್ಳೆ ಎಕ್ಸಸೈಸ್ ಇದು. ನೋಡಿ, ಈ ರೀತಿ. ಎರಡನೇ ಎಕ್ಸಸೈಸ್ ಅಂದರೆ ನೋಡಿ, ನಿಮ್ಮ ಎರಡೂ ಕೈಗಳನ್ನು ಕಿಚನ್ ಕೌಂಟರ್ ಮೇಲೆ ಇಟ್ಕೋಬೇಕು. ಆಮೇಲೆ ಹೊಟ್ಟೆ ಮತ್ತು ಸೊಂಟವನ್ನು ತಿರುಗಿಸ್ಬೇಕು. ನೋಡಿ, ಈ ರೀತಿ. ಈ ಬೆಣ್ಣೆ ಕಡಿತಾರೆ ನೋಡಿ, ಆ ರೀತಿ. ನೋಡಿ, ಈ ರೀತಿ 30 ಟೈಮ್ಸ್ ನೀವು ಈ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಹೊಟ್ಟೆ ಭಾಗದಲ್ಲಿರುವಂತಹ ಫ್ಯಾಟ್ ಬರ್ನ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಸೊಂಟದ ಸುತ್ತಳತೆ ಕೂಡ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೆಯ ಎಕ್ಸಸೈಸ್ ಇದು. ನೋಡಿ, ತುಂಬಾ ಸಿಂಪಲ್ ಆಗಿದೆ, ಖುಷಿಯಾಗತ್ತೆ ಈ ಥರ ಮಾಡಲಿಕ್ಕೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋದಂದರೆ ನೋಡಿ, ಈ ರೀತಿ ನಮ್ಮ ಕಾಲುಗಳನ್ನು ನಮ್ಮ ಚೆಸ್ಟ್ ಹೈಟಿಗೆ ಎತ್ತಬೇಕು. ನೋಡಿ, ಇದರಿಂದ ನಮ್ಮ ಹೊಟ್ಟೆಯ ಭಾಗದಲ್ಲಿರುವಂಥ ಕೊಬ್ಬು ಕರಗಲಿಕ್ಕೆ ತುಂಬಾ ಸಹಾಯ ಆಗತ್ತೆ. ಈ ಎಕ್ಸಸೈಸನ್ನು ನೀವು 20 ಟೈಮ್ಸ್ ಮಾಡಬೇಕು. ತುಂಬ ಈಸಿಯಾಗಿ ತೂಕ ಕಡಿಮೆ ಮಾಡ್ಕೊಳ್ಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ಲಾಸ್ಟ್ ಅಷ್ಟೇ ಇಂಪಾರ್ಟೆಂಟ್ ಆಗಿರೋದು ಅಂದರೆ ನೋಡಿ, ನಮ್ಮ ಎರಡು ಕೈಗಳನ್ನು ಮೇಲೆ ಕೆತ್ಬಿಟ್ಟು ಉಸಿರನ್ನು ತಗೊಳ್ಬೇಕು. ಆಮೇಲೆ ಉಸಿರು ಬಿಡ್ತಾ ನಾವು ಕೆಳಗಡೆ ಬಗ್ಬೇಕು. ನಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಬಗ್ಗಿದ್ರೆ ಸಾಕು. ತುಂಬ ನಮ್ಮ ಕೈಗಳನ್ನು ನೆಲಕ್ಕೆ ತಾಕಿಸ್ಬೇಕು ಅಂತ ಇಲ್ಲ, ಸ್ಟಾರ್ಟಿಂಗಲ್ಲಿ ನೆಲಕ್ಕೆ ತಾಕಿಸ್ಲಿಕ್ಕೆ ಆಗೋದಿಲ್ಲ ಎಲ್ಲರಿಗೂ. ನೋಡಿ, ಸಾಧ್ಯವಾದಷ್ಟು ಇಷ್ಟು ಬಗ್ಗಿದ್ರೆ ಸಾಕು. ಅದರಲ್ಲೂ ಸ್ವಲ್ಪ ವಯಸ್ಸಾಗಿದ್ದರೆ ಅವರು ತೀರಾ ಬಗ್ಗಕ್ಕೆ ಹೋಗಬೇಡಿ, ಲೈಟಾಗಿ ಇಷ್ಟು ಬಗ್ಗಿದ್ರೆ ಸಾಕಾಗತ್ತೆ. ಈ ಎಕ್ಸಸೈಸನ್ನು ನೀವು ನಿಧಾನವಾಗಿ ಮಾಡಿ ಸ್ಟಾರ್ಟಿಂಗಲ್ಲಿ. ಇಲ್ಲಿ ನಾನು 4 ಎಕ್ಸಸೈಸನ್ನು ಹೇಳಿದ್ದೀನಿ. ಈ 4 ತುಂಬಾ ಸಿಂಪಲ್ ಆಗಿದೆ, ಅಷ್ಟೇ ಒಳ್ಳೆ ರಿಸಲ್ಟನ್ನು ನಮಗೆ ಕೊಡುತ್ತೆ. ಇದಾದಮೇಲೆ ಒಂದು ಮನೆ ಮದ್ದನ್ನು ಹೇಳ್ತೀನಿ. ಈ ಮನೆ ಮದ್ದನ್ನು ಮಾಡಲೇಬೇಕು, ತುಂಬ ಒಳ್ಳೆಯದು. ನಮ್ಮ ಹೊಟ್ಟೆ ಕೊಬ್ಬನ್ನು ಕರಗಿಸ್ಲಿಕ್ಕೆ, ನಮ್ಮ ಓವರಾಲ್ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ ನೋಡಿ.
ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದಕ್ಕೆ ನಾನು 1 ಸ್ಪೂನ್ ಓಂಕಾಳು ಅಥವಾ ಅಜ್ವಾನವನ್ನು ತೊಗೊಂಡಿದ್ದೀನಿ. ಇಂಗ್ಲೀಷಲ್ಲಿ ಇದನ್ನು ಕೇರಮ್ ಸೀಡ್ಸ್ ಅಂತ ಹೇಳ್ತಾರೆ. ಈ ಓಂಕಾಳು ನಮ್ಮ ಡೈಜೆಷನಿಗೆ ತುಂಬಾ ಒಳ್ಳೆಯದು. ನಾವು ತಿನ್ನೋಂಥ ಆಹಾರ ಈಸಿಯಾಗಿ ಡೈಜೆಸ್ಟ್ ಆಗಲಿಕ್ಕೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಮೆಟಾಬಾಲಿಸಮನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯದು. 1 ಸ್ಪೂನ್ ಕೇರಮ್ ಸೀಡ್ಸನ್ನು ಹಾಕೊಳ್ಳೋಣ. ನೆಕ್ಸ್ಟ್ ನಾವಿದಕ್ಕೆ ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಆಲ್ರೆಡಿ ಜೀರಾ ಪೌಡರ್ ರೆಡಿ ಮಾಡಿಟ್ಟಿದ್ದೀನಿ. ಹಸಿ ಜೀರಿಗೆ ಇರುತ್ತಲ್ಲ, ತಂದಿರ್ತೀವಲ್ಲ ಅಂಗಡಿಯಿಂದ, ಅದನ್ನು ನಾನು ಮಿಕ್ಸಿಲಿ ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ನೋಡಿ, 1 ಸ್ಪೂನ್ ಜೀರಾ ಪೌಡ್ರನ್ನ, ಜೀರಿಗೆ ಪುಡಿಯನ್ನು ಹಾಕ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇಲ್ಲಿ ನಾವು ಜೀರಿಗೆ ಮತ್ತು ಅಜ್ವಾನ ಅಥವಾ ಓಂಕಾಳನ್ನು ತಗೊಂಡಿದ್ದೀವಲ್ಲ, ಇವೆರಡೂ ನಮ್ಮ ವೆಯ್ಟನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಫಸ್ಟ್ ಅದೇನು ಕೆಲಸ ಮಾಡುತ್ತಂದರೆ ನಮ್ಮ ಬಾಡಿಯಲ್ಲಿ ಬೇಡವಾದಂಥ ಕಲ್ಮಶವನ್ನು ಹೊರಹಾಕಲಿಕ್ಕೆ ಮತ್ತು ವೆಯ್ಟನ್ನು ರೆಡ್ಯೂಸ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಓಂಕಾಳು ನಮ್ಮ ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಓಂಕಾಳು ಯಾರಿಗೆ ಸ್ವಲ್ಪ ಕೊಲೆಸ್ಟ್ರಾಲ್ ಇದೆ ಅನ್ನೋರು ಓಂಕಾಳಿನ ನೀರನ್ನು ಕುಡಿದ್ರೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಮತ್ತು ಈ ಜೀರಿಗೆ ಅಂತೂ ನಮ್ಮ ಓವರಾಲ್ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ. ಜೀರ್ಣಶಕ್ತಿಯನ್ನು ಹೆಚ್ಚಿಸುವುದರಿಂದ ನಾವು ತಿಂದಂಥ ಆಹಾರವನ್ನು ಎನರ್ಜಿಗೆ ಕನ್ವರ್ಟ್ ಮಾಡುತ್ತೆ. ನಮ್ಮ ಬಾಡಿಯಲ್ಲಿ ಎಕ್ಸ್ಟ್ರಾ ಕೊಬ್ಬಾಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಮ್ಮ ದೇಹದಲ್ಲಿ ಬೊಜ್ಜು ಶೇಖರಣೆ ಆಗುವುದನ್ನು ಕಡಿಮೆ ಮಾಡುತ್ತೆ ಇವೆರಡು ಪದಾರ್ಥಗಳು. ಇಲ್ಲಿ ನೋಡಿ, ಜೀರಿಗೆಯನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು 2 ನಿಮಿಷ ಸಾಕು, ಚೆನ್ನಾಗಿ ಕುದಿಯುತ್ತೆ. ಅಂದರೆ ಇಲ್ಲಿ ನಾನು 1 ಗ್ಲಾಸ್ ನೀರನ್ನು ತಗೊಂಡಿದ್ದೀನಲ್ಲ, ಅದು 3/4 ಗ್ಲಾಸ್ ಆದರೆ ಸಾಕಾಗತ್ತೆ. ಕರೆಕ್ಟಾಗಿ ಅದರ ಎಲ್ಲ ಸತ್ವ ನೀರಿನಲ್ಲಿ ಬಿಡುತ್ತೆ. ನೋಡಿ, ಇದನ್ನು ನಾವಿವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ರುಚಿಗೋಸ್ಕರ ಬೆಲ್ಲವನ್ನಾಗಲಿ, ಯಾವುದೇ ರೀತಿಯ ಕಲ್ಲು ಸಕ್ಕರೆನಾಗಲಿ ಇಲ್ಲ ಏನು ಸೇರಿಸೋದು ಬೇಡ, ಹಾಗೆ ಕುಡಿಬೇಕು. ಒಂದು ವೇಳೆ ನಿಮಗೆ ಸ್ಟಾರ್ಟಿಂಗಲ್ಲಿ ಕುಡಿಲಿಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಇವೆರಡರ ಕಾಂಬಿನೇಷನ್ ಆಗಿರುವಂಥ ಕಷಾಯ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿಯುವುದರಿಂದ ನಮ್ಮ ಇಡೀ ಹೊಟ್ಟೆಯಲ್ಲಿರುವಂಥ ಕಲ್ಮಶ ಹೊರಹಾಕಲಿಕ್ಕೂ ಇದು ತುಂಬ ಒಳ್ಳೆಯದು. ಜೊತೆಗೆ ಯಾವುದೇ ರೀತಿಯಿಂದ ಗ್ಯಾಸ್ ಅಥವಾ ಬ್ಲೋಟಿಂಗ್ ಆಗ್ತಾಯಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ 3/4 ಗ್ಲಾಸ್ ಆಗಿದೆ ಅಲ್ವಾ. ಇದನ್ನು ನಾವು ನಿಧಾನವಾಗಿ ಸಿಪ್ ಬೈ ಸಿಪ್ ಕುಡಿಬೇಕು. ಒಂದೇ ಸಲ ಗೊಟ ಗೊಟ ಕುಡಿಯೋದಲ್ಲ, ಆರಾಮಾಗಿ ಕೂತ್ಕೊಂಡು ನಿಧಾನವಾಗಿ, ಯಾವುದೇ ನಾವು ಮೊಬೈಲ್ ನೋಡೋದಾಗಲಿ TV ನೋಡೋದಾಗಲಿ ಅದೆಲ್ಲ ಮಾಡಬಾರ್ದು. ಆರಾಮಾಗಿ ನಾವು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಅದನ್ನು ಕುಡಿಬೇಕು.
ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ಈ ಕಷಾಯವನ್ನು ಕುಡಿಬೇಕು. ಇಲ್ಲಿ ನಾನು ಝೀರೋ ಫಿಗರ್ ಬಗ್ಗೆ ಹೇಳ್ತಾ ಇಲ್ಲ. ನಾರ್ಮಲ್ ಆಗಿರುವಂಥವರು, ಪುರುಷರಾಗಿರಲಿ ಮಹಿಳೆಯರಾಗಿರಲಿ, ಒಂದು ಹದವಾದ ತೂಕ ಬೇಕು, ಹೊಟ್ಟೆ ಮುಂದೆ ಬಂದೇ ಇರಬಾರ್ದು, ಓವರ್ ವೇಟ್ ಆಗಬಾರ್ದು ಅನ್ನೋರು ಈ ವಿಧಾನವನ್ನು ಅನುಸರಿಸಿ. ತುಂಬಾ ಸುಲಭವಾದಂಥ ಎಕ್ಸಸೈಸನ್ನು ಹೇಳಿದ್ದೀನಿ. ಅದ್ರ ಜೊತೆಗೆ ಈ ಮನೆ ಮದ್ದನ್ನು ಮಾಡ್ಕೊಂಡು ಕುಡಿದ್ರೆ ನಿಧಾನವಾಗಿ ನಿಮ್ಮ ತೂಕವನ್ನು ಕಡಿಮೆ ಆಗುತ್ತೆ. ಜೊತೆಗೆ ನಾನು ಹೇಳಿದ್ನಲ್ಲ, ವಾರಕ್ಕೆ 1 kg ಆರಾಮಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು. ಹೊಟ್ಟೆಯ ಭಾಗ ಕೂಡ ಹಿಂದೋಗುತ್ತೆ. ಇದ್ರ ಜೊತೆಗೆ ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ. ನೀವು ಸಾಕಷ್ಟು ನೀರನ್ನು ಕುಡಿಯುವುದನ್ನು ರೂಢಿ ಮಾಡ್ಕೊಳ್ಬೇಕು. ಡೈಲಿ ನೀವು ಅಟ್ಲೀಸ್ಟ್ ಒಂದು 2 ಲೀಟ್ರ್ ನೀರಾದ್ರು ಕುಡಿಬೇಕು. ನೀರು ಕುಡಿಯುವುದರಿಂದ ಕೂಡ ನಮ್ಮ ಬಾಡಿಯಲ್ಲಿರುವ ಕಲ್ಮಶ ಹೊರಹಾಕಲಿಕ್ಕೆ ಸಹಾಯ ಆಗುತ್ತೆ. ಸಾಧ್ಯವಾದಷ್ಟು ಜಂಕ್ ಫುಡ್ಗಳನ್ನು ತಿನ್ನೋದನ್ನು ಕಡಿಮೆ ಮಾಡಿ. ಅದ್ರ ಜೊತೆಗೆ ಮನೇಲಾದ್ರೂ ತುಂಬಾ ಓವರಾಗಿ ಸ್ವೀಟ್ ತಿನ್ನೋದು, ಕರಿದ ಪದಾರ್ಥಗಳನ್ನು ತಿನ್ನೋದನ್ನು ಕಡಿಮೆ ಮಾಡಿ. ನೀವು ಮನೇಲಿ ಊಟ ಮಾಡಿದರೂ ಕೂಡ ತುಂಬ ಜನ ಹೇಳ್ತಾರೆ, ಮೇಡಮ್ ನಾವು ಮನೇಲೇ ಊಟ ಮಾಡ್ತೀವಿ, ಬೇರೆ ಎಲ್ಲೂ ಹೊರಗಡೆ ತಿನ್ನೋದಿಲ್ಲ, ಆದರೂ ಕೂಡ ನಾವು ವೆಯ್ಟ್ ಜಾಸ್ತಿ ಆಗಿದ್ದೀವಿ ಅಂತ. ಮನೆ ಊಟ ಮಾಡಿದರೂ ಕೂಡ ಹಿತಮಿತವಾಗಿ ಊಟ ಮಾಡಬೇಕು. ನಾವು ಓವರಾಗಿ ತಿನ್ನುವುದರಿಂದನೇ ವೆಯ್ಟ್ ಗೇನ್ ಆಗಲಿಕ್ಕೆ ಕಾರಣ ಆಗುತ್ತೆ. ಇನ್ಮೇಲಿಂದ ನೀವು ಆಹಾರವನ್ನು ಚೂಸ್ ಮಾಡಿ ತಿನ್ನಿ. ಅಂದರೆ ಫಂಕ್ಷನಲ್ಲಿ ಮಧ್ಯಾಹ್ನದ ಊಟ ತುಂಬಾ ಭರ್ಜರಿಯಾಗಿರುತ್ತೆ ಅಂದರೆ ರಾತ್ರಿ ಲೈಟಾಗಿ ಮೊಸರನ್ನ ತಿನ್ನೋದು, ಮನೇಲೇನೋ ಒಂದು ಒಳ್ಳೆ ಸ್ವೀಟ್ ಮಾಡಿರ್ತಾರೆ, ಇಷ್ಟ ಆಗಿರುತ್ತೆ ಹೋಳಿಗೆ, ಒಂದೆರಡು ಹೋಳಿಗೆ ತಿಂದ್ರಿ ಅಂದರೆ ನೀವು ಒಂದೇ ಚಪಾತಿ ತಿನ್ನಿ, ಇಲ್ಲ ಒಂದು ಬೌಲ್ ಅನ್ನ ತಿನ್ನಿ. ಈ ರೀತಿ ನೀವು ಫುಡ್ಡನ್ನು ಬ್ಯಾಲೆನ್ಸ್ ಮಾಡಿ ತಿನ್ನುವುದರಿಂದ ಆರಾಮಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.